ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನರಸಿಂಹಪಟ್ಟಿ, ಉಪನ್ಯಾಸಕರು, ಇದೇ ಊರಿನವರು, ಕೊಡಚಗೊಂಡನಹಳ್ಳಿ ಇದೇ ಊರಿನವರು ನಾನು.
ಯಾವ
ನಮ್ಮ ಊರಿಗೆ ಈ ದಿನ ಗೌರ್ಮೆಂಟ್ ಬಸ್ ಬಂದಿರುವಂಥದ್ದು ಎಲ್ಲರಿಗೂ ತುಂಬ ಸಂತೋಷದ ವಿಚಾರ. ಈ ಒಂದು ಬಸ್ ಬರೋದಕ್ಕೆ ನಮ್ಮೂರಿನ ಎಲ್ಲ ಹಿರಿಯರು, ರೈತ ಸಂಘದವರು, ಯುವಕರು, ಯುವಕ ಸಂಘದವರು ಎಲ್ಲರೂ ತುಂಬ ಕಷ್ಟಪಟ್ಟು ಶ್ರಮಪಟ್ಟು ನಮ್ಮ ತಾಲೂಕಿನ ಜನಪ್ರಿಯ ಎಮ್ ಎಲ್ ಎ ಆಗಿರ್ತಕ್ಕಂಥ ಶಾಂತನಗೌಡರವರ ಪರಿಶ್ರಮದ ಫಲವಾಗಿ ಈ ದಿನ ನಮ್ಮೂರಿಗೆ ಬಸ್ ಬಂದಿರುವಂಥದ್ದು. ಬಸ್ಸು ಇಲ್ಲದೇ ಇರತಕ್ಕಂಥ ಅನೇಕ ವರ್ಷಗಳಿಂದ ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ವಿದ್ಯಾರ್ಥಿಗಳಿಗೆ, ಅದು ಶಾಲಾ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೆ, ಮಹಿಳೆಯರಿಗೆ ತುಂಬ ಸಮಸ್ಯೆಯಾಗಿತ್ತು. ಈ ದಿನ ಬಸ್ ಬಂದಿರುವಂಥದ್ದು ಇದು ಒಂದು ದಿನ ಬಂದು ಬಿಡುವಂಥದ್ದು ಆಗಬಾರ್ದು. ಪ್ರತಿದಿನವೂ ಸಹ ನಿಗದಿತವಾಗಿರ್ತಕ್ಕಂಥ ಸಮಯಕ್ಕೆ, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವಂಥ ಸಮಯ ಮತ್ತು ಶಾಲೆಯಿಂದ ಮನೆಗೆ ಬರ್ತಕ್ಕಂಥ ಸಮಯದಲ್ಲಿ ಪ್ರತಿದಿನ ಸಹ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದರೆ ತುಂಬ ಅನುಕೂಲ ಆಗಿರುವಂಥದ್ದು, ಅನುಕೂಲ ಆಗ್ತುವಂಥದ್ದು. ಈ ಒಂದು ನಂಬಿಕೆಯಿಂದನ ಎಲ್ಲರೂ ಸಹ ಊರಿನ ಗ್ರಾಮಸ್ಥರು, ಮಹಿಳೆಯರು ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಮಹಿಳೆಯರು ಸಹ ಇಲ್ಲಿ ಸೇರಿದ್ದಾರೆ. ಈ ಒಂದು ಬಸ್ಸಿನ ವ್ಯವಸ್ಥೆ ಸುಮಾರು ವರ್ಷಗಳಿಂದ ನಮ್ಮ ಊರಿಗಿರಲಿಲ್ಲ. ಆಟೋಗಳಿದ್ವು, ಆಟೋದ ವ್ಯವಸ್ಥೆನೂ ಸಹ ಇರಲಿಲ್ಲ. ಕೆಲವರು ಬೈಕಲ್ಲಿರುವಂಥದ್ದು, ಬೈಕಲ್ಲಿ ಹೋಗಬೇಕಾದ್ರೆ ಮಳೆ ಬರುವಂಥದ್ದು, ಕತ್ಲಲ್ಲಿ ಬರಬೇಕಾದ್ರೆ ಅನೇಕ ಅಪಘಾತಗಳು, ಅನಾಹುತಗಳು ಆಗಿರುವಂಥದ್ದು ಸಹ ಉದಾಹರಣೆಗಳಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬಸ್ಸಿನ ವ್ಯವಸ್ಥೆ ಮಾಡಿರುವಂಥದ್ದು ಸರ್ಕಾರಕ್ಕೆ ಮತ್ತು ಎಮ್ ಎಲ್ ಎ ಸಾಹೇಬರಿಗೆ ನಾವು ಊರಿನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮತ್ತು ಈ ಬಸ್ಸು ಪ್ರತಿದಿನವೂ ಸಹ ಬರಬೇಕು. ಭಾನುವಾರ ದಿನ ಜನ ಇಲ್ಲ ಇರುವಂಥದ್ದು ಬಿಡುವಂಥದ್ದು ಅಥವಾ ಇನ್ನೊಂದು ದಿನ ರಸ್ತೆ ಸರಿ ಇಲ್ಲ ಅಂತ ಬಿಡುವಂಥದ್ದು ಆಗಬಾರ್ದು. ಮುನ್ನೂರ ಅರವತ್ತೈದು ದಿನವೂ ಸಹ ಬಸ್ಸಿನ ವ್ಯವಸ್ಥೆ ದಿನಕ್ಕೆ ಕನಿಷ್ಠ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಮೂರು ಟೈಮು ಸಹ ಹೋಗುವಂಥದ್ದು ಬರುವಂಥದ್ದು ಆಗಬೇಕು. ಮತ್ತು ಹೊನ್ನಾಳಿಗೆ ಹೋಗುವಂಥವ್ರು, ಚೀಲೂರಿಗೆ ಹೋಗುವಂಥವ್ರು, ಗೋನ್ಕೋವಿಗೆ ಹೋಗುವಂಥವ್ರು ಮತ್ತು ನ್ಯಾಮತಿ ಇದು ತಾಲೂಕು ಕೇಂದ್ರ ಆಗಿರೋದ್ರಿಂದನ ಎಲ್ಲರೂ ಸಹ ಇಲ್ಲಿ ಓಡಾಡುವಂಥ ಜನಸಂದಣಿ ಆಗುವಂಥದ್ದು. ಹಾಗಾಗಿ ಬಸ್ಸಿನ ವ್ಯವಸ್ಥೆ ಇದು ಸಹ ಕಂಟಿನ್ಯೂ ಆಗಬೇಕು ಅಂತ ಹೇಳಿ ನಾನು ತಮ್ಮ ಎಲ್ಲರಲ್ಲೂ ಸಹ ಈ ಊರಿನ ಪರವಾಗಿ, ಎಲ್ಲ ಜನರ ಜನತೆ ಪರವಾಗಿ ನಾನು ಕೇಳ್ಕೊಳ್ತೇನೆ. ಮತ್ತು ಎಮ್ ಎಲ್ ಎ ಸಾಹೇಬರಿಗೆ ನಾನು ಪ್ರಮುಖವಾಗಿ ಅತ್ಯಂತವಾಗಿರ್ತಕ್ಕಂಥ ಊರಿನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಈ ದಿನ ಬಸ್ಸಿನ ಒಂದು ವ್ಯವಸ್ಥೆಯನ್ನು ಮಾಡಿದ್ರಿಂದ.
ತಾಲೂಕಿನ ಶಾಸಕರು ಡಿ ಜಿ ಶಾಂತಗೌಡರವರು ತಮಗೆ ಬಸ್ ಬಿಡುವ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎದುರುಗಡೆ ಕೂಡ ಬಸ್ ಇನ್ ನಿಮ್ಮ ಹಿಂದ್ಗಡೆ ನಿಲ್ಲುವಂಥದ್ದು ಕೂಡ ಇವತ್ತು ಚಾಲನೆ ಕೊಡುವಂಥದ್ದು ಕೂಡ ಮಾಡಿದ್ದಾರೆ. ಈ ಸಾರ್ವಜನಿಕರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದ್ದು ಅವ್ರು ಬಿಟ್ಟಿದ್ದು ಒಳ್ಳೇದಾಯ್ತಾ ಇಲ್ಲೋ ಅನ್ನೋದು.
ತುಂಬ ಒಳ್ಳೆಯದಾಯಿತು. ಸುಮಾರು ಯಾಕೆಂದರೆ ಸುಮಾರು ವರ್ಷಗಳಿಂದ ಬಸ್ಸಿನ ವ್ಯವಸ್ಥೆನೇ ಇರಲಿಲ್ಲ ನಮ್ಮ ಊರಿಗೆ. ಹಾಗಾಗಿ ಕೂಲಿ ಕಾರ್ಮಿಕರಿರ್ಬೋದು, ಹೆಣ್ಮಕ್ಳಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಅಥವಾ ಶಾಲಾ ಕಾಲೇಜಿಗೆ ಹೋಗುವಂಥವ್ರು ಇರ್ಬೋದು, ಮತ್ತು ಬೇರೆ ಬೇರೆ ಕೆಲಸಕ್ಕೆ ಹೋಗುವಂಥವ್ರಿಗಿರ್ಬೋದು, ಎಲ್ಲರಿಗೂ ಬಸ್ ಬಿಟ್ಟಿದ್ರಿಂದ ತುಂಬ ಅನುಕೂಲ ಆಗಿದೆ.
Thank you.